ಅವ್ರ ಕಾರ್ಯಕ್ರಮಗಳ ಬಗ್ಗೆ ನಾನು ಟೀಕೆನೂ ಮಾಡಲ್ಲ, ಅದ್ರ ಬಗ್ಗೆ ಚರ್ಚೆನೂ ಅವಶ್ಯಕ ಅನವಶ್ಯಕ. ಯಾಕೆಂದ್ರೆ ನನಗೆ ಗೊತ್ತಿದೆ, ಈಗ ವೆಸ್ಟ್ ಬೆಂಗಾಲ್ನಲ್ಲಿ ಹೆಣ್ಣು ಮಕ್ಕಳಿಗೆ, ದಲಿತ ಹೆಣ್ಣು ಮಕ್ಕಳಿಗಿಷ್ಟು, ಜನರಲ್ ಹೆಣ್ಣು ಮಕ್ಕಳಿಗಿಷ್ಟು ಅಂತೇಳಿ ಘೋಷಣೆ ಮಾಡಿ ಈಗ ವರ್ಷಕ್ಕೆ 17,000 ಕೋಟಿ ಅಲ್ಲಿ ಪ್ರತಿ ವರ್ಷ ದುಡ್ಡನ್ನು ಕೊಡಬೇಕಾಗಿದೆ ಜನಕ್ಕೆ. ಇಲ್ಲಿ ಇವರ 2,000 ಕೋಟಿಗೆ ಅದೆಷ್ಟು ಬರುತ್ತೆ ಆಮೇಲೆ ಚರ್ಚೆ ಮಾಡಿ, 2,000 ರೂಪಾಯಿಗೆ ಎಷ್ಟು ಬರುತ್ತೆ ಅಮೌಂಟ್ ಅಂತೇಳಿ ಅದು ಅವರು ಏನೋ ಚುನಾವಣೆಗೋಸ್ಕರವಾಗಿ ಹೇಳಿದ್ದಾರೆ. ಈಗ ನಾನು ಈ ಒಂದು ಪಂಚರತ್ನ ಕಾರ್ಯಕ್ರಮ ಏನಿದೆ, ಇದು ಸರ್ಕಾರದ ವತಿಯಿಂದ ರಾಜ್ಯದ ಮುಂದಿನ ಜನತೆಯ ಭವಿಷ್ಯಕ್ಕೆ, ಅದು ಪ್ರತಿ ಕುಟುಂಬಗಳು ನೆಮ್ಮದಿಯಿಂದ ಬದುಕಲಿಕ್ಕೆ ಪ್ರಾರಂಭ ಆಗಬೇಕು ಅಂತಕ್ಕಂಥ ಕಾರ್ಯಕ್ರಮಗಳಿವೆ. ನನ್ನ ಕಾರ್ಯಕ್ರಮ ಸರ್ಕಾರದ ಆಸ್ತಿಯನ್ನ ಒಂದು ದ್ವಿಗುಣಗೊಳಿಸ್ತಕ್ಕಂಥದ್ದು, ಅದ್ರ ಜೊತೆಗೆ ಜನತೆಗೆ ನೆಮ್ಮದಿಯ ಬದುಕನ್ನು ಕೊಡ್ತಕ್ಕಂಥದ್ದು. ಎರಡೂ ರೀತಿಯಲ್ಲಿ ಈ ಕಾರ್ಯಕ್ರಮ ಜನಸಾಮಾನ್ಯರಿಗೂ ಅನುಕೂಲ ಆಗ್ತಿದೆ, ರಾಜ್ಯ ಸರ್ಕಾರದ ಹಣ ಇವತ್ತು ಗುಣಾತ್ಮಕವಂತ ರೀತಿಯಲ್ಲಿ ಖರ್ಚಾಗಬೇಕು.
ಅಲ್ಲ, ಕಾಂಗ್ರೆಸ್ ಈ ರೀತಿ ಈಗ ವಿದ್ಯುತ್ ಉಚಿತ ಕೊಡ್ತೀನಿ, ಹಣ ಕೊಡ್ತೀನಿ, ಹಾಗಿದ್ರೆ ಎಲ್ಲ ಮತ್ತೆ ಸೋಮಾರಿಗಳು ಮಾಡೋ ನಿಟ್ಟಿನಲ್ಲಿ.
ಅದು ಈಗ ಸೋಮಾರಿಗಳು ಮಾಡೋದು ಬೇರೆ, ಸರ್ಕಾರದ ಮೇಲೆ ಆಗ್ತಕ್ಕಂಥ ಒತ್ತಡ. ಈಗಲೇ 5 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ, 5 ಲಕ್ಷ ಕೋಟಿ ಸಾಲ ಆಗಿದೆ. ಇವತ್ತು ಈ ರೀತಿಯ ಯೋಜನೆಗಳಿಗೆ ನೀವು ವಿದ್ಯುತ್ ಶಕ್ತಿಯನ್ನ ಇವತ್ತು 200 ಯೂನಿಟ್ ಕೊಡ್ತೀವಿ ಅಂತಕ್ಕಂಥ ಘೋಷಣೆ ಮಾಡ್ಕೊಂಡವ್ರೆ, ಅದಕ್ಕೆ ಎಷ್ಟು ಹಣ ಖರ್ಚಾಗುತ್ತೆ? ಈ 2,000 ರೂಪಾಯಿನ ಗೃಹಲಕ್ಷ್ಮಿ ಏನೋ ಯೋಜನೆ ಹೇಳೋರಲ್ಲ, ಇದು ಕೊಡ್ಲಿಕ್ಕೆ ಹೋದ್ರೆ ಎಷ್ಟು ಖರ್ಚಾಗುತ್ತೆ? ಇವೆಲ್ಲ ಲೆಕ್ಕ ತೆಗೆದ್ರೆ ಒಂದು 20-25 ಸಾವಿರ ಕೋಟಿ ಇದಕ್ಕೆ ಕೊಡಬೇಕಾಗಿ ಬಂದರೆ ಅಂತಿಮವಾಗಿ ಅಲ್ಟಿಮೇಟ್ಲಿ ಡೆವಲಪ್ಮೆಂಟ್ಗೆ ಏನು ಮಾಡ್ತೀರಿ? ಇದು ಸಮಸ್ಯೆ. ಅದರಿಂದ ಇಲ್ಲಿ ಜನತೆಯು ಸಹ ಸೂಕ್ಷ್ಮವಾಗಿ ಇಂಥ ವಿಷಯಗಳನ್ನು ಗಮನಿಸಬೇಕು ಅನ್ನೋದು ಹೇಳ್ತೀನಿ. ಇವತ್ತು ಕಾಂಪಿಟೇಷನ್ ಮೇಲೆ ನಡೀತಿದೆ, ಇವತ್ತು ಚುನಾವಣೆಯಲ್ಲಿ ಮತ ಪಡೆಯಬೇಕು, ಅದಕ್ಕೆ ಈ ಕಾಂಪಿಟೇಷನ್, ಈ ಕಾರ್ಯಕ್ರಮಗಳನ್ನ ಹೇಳ್ತಾ ಇದ್ದಾರೆ. ಅದು ಎಷ್ಟು ಮಟ್ಟಿಗೆ ಅದು ಇಂಪ್ಲಿಮೆಂಟ್ ಆಗುತ್ತೆ ಅನ್ನೋದು ನೋಡ್ಬೇಕು ಮುಂದೆ ನಾವು. ಅದರಿಂದ ಇಲ್ಲಿ ನನಗೆ ಅವ್ರ ಕಾರ್ಯಕ್ರಮಕ್ಕಿಂತ ಹೆಚ್ಚಾಗಿ ನಮ್ಮ ಕಾರ್ಯಕ್ರಮ ಏನಿದೆ ಇದನ್ನು ಜನತೆ ಮುಂದೆ ಇಟ್ಕೊಂಡು ಹೋಗಿಟ್ಟಿದ್ದೇನೆ. ಈ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತರಬೇಕು ಅನ್ನೋದಕ್ಕೆ 5 ವರ್ಷ ಸರ್ಕಾರ ಕೊಡಿ ಅಂತ. ಇದು ನನ್ನ ಒಂದು ರಥಯಾತ್ರೆಯ ಪ್ರಮುಖವಂತ ಉದ್ದೇಶ.
ಸರ್, ಈಗ ಸೆಂಟ್ರಲ್
ಸತ್ಯಾಂಶಗಳು ಹೊರಗೆ ತರ್ತಾರೆ, ಇದು CID ಇಂದ ನೋಡೋಣಂತೆ.
ಸರ್, ಇನ್ನೊಂದು ಪ್ರಮುಖವಾಗಿ ಈಗ ಚುನಾವಣೆ ಮುನ್ನ ಸಿಎಂ ಹೇಳಿದ್ರು.
ನಾನು CM ಇಬ್ರಾಹಿಂನ ಕೇಳಿ, ನೀವು ನನ್ ಕೇಳಿದ್ರೆ
ಸರ್, ಈಗ ಸ್ಯಾಂಟ್ರೋ ರವಿದು ಸಿಒಡಿ ವಹಿಸಿದ್ರು, ಇದೇನು ಕಣ್ಣೊರೆಸುವ ತಂತ್ರನ ಅಥವಾ?
ಅದರಲ್ಲೇನು ಸಂಶಯ ಏನೂ ಆಗಲ್ಲ ಅದರಿಂದ. ಏಕೆಂದ್ರೆ ಅದು ಸತ್ಯಾಂಶ ಹೊರಗೆ ಬರ್ಲಿಕ್ಕೆ ಹೋದ್ರೆ ಹಲವಾರು ತರ ಉರುಳೋಯ್ತವಲ್ಲ, ಅದರಿಂದ ಬರಲ್ಲ. ಒಂದು ತಿಂಗಳ ಇದೆಲ್ಲ ಮುಚ್ಚಾಕ್ತಾರೆ ಅಷ್ಟೇ.
ಅಲ್ಲ, ಈ ಸಿಡಿ ರಾಜಕಾರಣ ಶುರುವಾಯ್ತಂತ ಸರ್ ರಾಜ್ಯದಲ್ಲಿ.
ನಾನು ಆ ಸಿಡಿಗೆ ರಾಜಕಾರಣದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ನಾನು ಹಲವಾರು ಬಾರಿ ಹೇಳಿದ್ದೇನೆ. ವೈಯಕ್ತಿಕವಾದ ಅವರವರ ಚಟುವಟಿಕೆಗಳ ಬಗ್ಗೆ ಸಿಡಿಗಳು ಮಾಡ್ಕೊಂಡು ಅದನ್ನು ಮುಂದೆ ಬಿಟ್ಕೊಂಡು ರಾಜಕಾರಣ ಮಾಡಬಾರ್ದು ಯಾರು, ಅದಕ್ಕೆ ನಾನು ಒಪ್ಪಿಗೆ ಇಲ್ಲ. ಇಲ್ಲಿ ಪ್ರಶ್ನೆ ಸರ್ಕಾರದ ಅಡ್ಮಿನಿಸ್ಟ್ರೇಷನ್ ಅದೇನಿದೆ ಅದು ಇಂಥ ವ್ಯಕ್ತಿಗಳು ಸರ್ಕಾರದಲ್ಲಿ ವರ್ಗಾವಣೆ ದಂಧೆಗೆ ಇವ್ರ ಮುಖಾಂತರ ನಡೆಯೋದಾದಾಗ ಸರ್ಕಾರದ ಪರಿಸ್ಥಿತಿ ಎಲ್ಲಿಗೆ ಹೋಗುತ್ತೆ? ಇದು ನನ್ನ ಪ್ರಶ್ನೆ.
Thank you sir.